ಇಂಧನ ಇಲಾಖೆಯಲ್ಲಿ ಖಾಲಿ ಇರುವಂತಹ ಹುದ್ದೆಗಳಿಗೆ ಅರ್ಜಿ ಕರೆದಿರ್ತಾರೆ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇಪ್ಪತ್ತಾರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಂದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗಿರ್ತೈತಿ. ಮತ್ತು ಅಪ್ಲಿಕೇಶನ್ ಹಾಕಕ್ಕೆ ಕೊನೆಯ ದಿನಾಂಕ ನೋಡ್ಬೋದು ಇಲ್ಲಿ ಇಪ್ಪತ್ತೊಂದು ಮೇ ಎರಡು ಸಾವಿರದ ಇಪ್ಪತ್ತೈದು ಇದು ಕೊನೆಯ ದಿನಾಂಕ ಆಗಿರ್ತೈತಿ. ಇಷ್ಟರೊಳಗೆ ನೀವು ಇದಕ್ಕೆ ಆನ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಹಾಕ್ಬೋದು ಸ್ನೇಹಿತರೆ. ಮತ್ತು ಇದು ಜಾಬ್ ಲೊಕೇಶನ್ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಮುಂಬೈ ಮತ್ತು ವಿಶಾಖಪಟ್ಟಣ ಇಲ್ಲಿ ಜಾಬ್ ಲೊಕೇಶನ್ ಆಗಿರ್ತೈತಿ. ಮತ್ತು ಇದಕ್ಕೆ ಆಲ್ ಓವರ್ ಇಂಡಿಯಾದವರು ಕೂಡ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಹಂಗೆ ನಮ್ಮ ಕರ್ನಾಟಕದವರು ಕೂಡ ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ ಸ್ನೇಹಿತರೆ. ಮತ್ತು ಇದರ ಅಪ್ಲೈ ಲಿಂಕ್ ಡೈರೆಕ್ಟ್ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತದೆ ನೋಡ್ರಿ. ನಿಮ್ದು ಏನಾರ ಕ್ವಾಲಿಫಿಕೇಷನ್ ಆಗಿತ್ತಂದ್ರೆ ಇದಕ್ಕೆ ಮಿಸ್ ಮಾಡಲಾರ್ದ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಒಂದು ಒಂದೊಂದಾಗಿ ಪೋಸ್ಟ್ಗಳು ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಜೂನಿಯರ್ ಎಕ್ಸಿಕ್ಯೂಟಿವ್ ಮೆಕ್ಯಾನಿಕಲ್ನಲ್ಲಿ ಟೋಟಲಾಗಿ ಹನ್ನೊಂದು ಪೋಸ್ಟ್ಗಳು ಖಾಲಿ ಇರ್ತಾವೆ. ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಕ್ವಾಲಿಫಿಕೇಷನ್ ನೋಡ್ಬೋದು ಸ್ನೇಹಿತರೆ. ಮಂತ್ಲಿ ನಿಮ್ಗೆ ಮೂವತ್ತು ಸಾವಿರ ರೂಪಾಯಿದಿಂದ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿವರೆಗೂ ನಿಮ್ಗೆ ಮಂತ್ಲಿ ಸ್ಯಾಲ್ರಿ ಇರ್ತೈತಿ. ಇದಕ್ಕೆ ಮತ್ತು ಮ್ಯಾಕ್ಸಿಮಮ್ ಇಪ್ಪತ್ತೈದು ವರ್ಷ ಕೊಟ್ಟಿರ್ತಾರೆ. ಮತ್ತು ಮಿನಿಮಮ್ ಇದಕ್ಕೆ ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿರಬೇಕು. ಇಲ್ಲಿ ನೋಡ್ಬೋದು, ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಕ್ವಾಲಿಫಿಕೇಷನ್ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಡಿಪ್ಲೊಮಾ ಕಂಪ್ಲೀಟ್ ಮಾಡಿರ್ಬೇಕು ಮೂರು ವರ್ಷ ನೀವು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ನಿಮ್ಗೆ ಕಂಪ್ಲೀಟ್ ಮಾಡಿದ್ರೆ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು ಸ್ನೇಹಿತರೆ. ಮತ್ತು ಇದ್ರ ಜೊತೆಗೆ ಯಾವುದೇ ರೀತಿಯಾಗಿ ನಿಮಗೆ ಎಕ್ಸ್ಪೀರಿಯನ್ಸ್ ಕೂಡ ಕೇಳಿರುವುದಿಲ್ಲ. ಇಲ್ಲಿ ನೋಡ್ಬೋದು. ಮತ್ತು ಎರಡನೇ ಪೋಸ್ಟ್ ನೋಡ್ತಾ ಹೋಗೋದಾದರೆ ಜೂನಿಯರ್ ಎಕ್ಸಿಕ್ಯೂಟಿವ್ ಎಲೆಕ್ಟ್ರಿಕಲ್, ಇದಕ್ಕೆ ನೋಡ್ಬೋದು ಟೋಟಲಾಗಿ ಹದಿನೇಳು ಪೋಸ್ಟ್ಗಳು ಖಾಲಿ ಇರ್ತವೆ. ಇದಕ್ಕೆ ಮ್ಯಾಕ್ಸಿಮಮ್ ನೋಡ್ಬೋದು ಇಪ್ಪತ್ತೈದು ವರ್ಷ ಇದು ಇರ್ತೈತಿ. ಕನಿಷ್ಠ ಇದಕ್ಕೆ ಎಲ್ಲದಕ್ಕೂ ಕೂಡ ಹದಿನೆಂಟು ವರ್ಷ ಕೊಟ್ಟಿರ್ತಾರೆ. ಮತ್ತು ಯಾವುದೇ ರೀತಿಯಾಗಿ ಏಜ್ ರಿಲ್ಯಾಕ್ಸೇಷನ್ ಕೂಡ ಕೊಟ್ಟಿರುವುದಿಲ್ಲ. ಮ್ಯಾಕ್ಸಿಮಮ್ ಇಪ್ಪತ್ತೈದು ವರ್ಷ ಅಷ್ಟೇ ಇರ್ತೈತಿ. ಇಲ್ಲಿ ನೋಡ್ಬೋದು, ಇದಕ್ಕೆ ಮಂತ್ಲಿ ನಿಮ್ಗೆ ಸೇಮ್ ಅದೇ ರೀತಿಯಾಗಿ ಮೂವತ್ತು ಸಾವಿರ ರೂಪಾಯಿದಿಂದ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿವರೆಗೂ ಮಂತ್ಲಿ ಸ್ಯಾಲ್ರಿ ಇರ್ತೈತಿ. ಇದಕ್ಕೂ ಕೂಡ ಮೂರು ವರ್ಷ ನಿಮ್ಮ ಡಿಪ್ಲೊಮಾದಲ್ಲಿ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿರ್ಬೇಕು, ಅಂಥವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು ಸ್ನೇಹಿತರೆ. ಮತ್ತು ಮೂರನೇ ಪೋಸ್ಟ್ ನೋಡ್ತಾ ಹೋಗೋದಾದರೆ ಜೂನಿಯರ್ ಎಕ್ಸಿಕ್ಯೂಟಿವ್ ಇನ್ಸ್ಟ್ರುಮೇಷನ್ನಲ್ಲಿ ಟೋಟಲಾಗಿ ಆರು ಪೋಸ್ಟ್ಗಳು ಖಾಲಿ ಇರ್ತವೆ. ಇದಕ್ಕೆ ಸ್ಯಾಲ್ರಿ ನೋಡ್ಬೋದು ಸೇಮ್. ಮತ್ತು ಇದಕ್ಕೆ ಮ್ಯಾಕ್ಸಿಮಮ್ ಇಪ್ಪತ್ತೈದು ವರ್ಷ ಇರ್ತೈತಿ. ಇದಕ್ಕೂ ಕೂಡ ಸೇಮ್, ಇದಕ್ಕೆ ಮೂರು ವರ್ಷ ನೀವು ಡಿಪ್ಲೊಮಾದಲ್ಲಿ ಇನ್ಸ್ಟ್ರೂಮೆಂಟ್ ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿರ್ಬೇಕು, ಅಂಥವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಜೂನಿಯರ್ ಎಕ್ಸಿಕ್ಯೂಟಿವ್ ಕೆಮಿಕಲ್ನಲ್ಲಿ ಟೋಟಲಾಗಿ ನಲವತ್ತೊಂದು ಪೋಸ್ಟ್ಗಳು ಖಾಲಿ ಇರ್ತವೆ ಸ್ನೇಹಿತರೆ. ಮತ್ತು ಈ ಪಿ ಡಿ ಎಫ್ನಲ್ಲಿ ಕೆಟಗರಿ ವೈಸ್ ಪೋಸ್ಟ್ಗಳು ಕಟ್ಟಿರುವುದಿಲ್ಲ, ಟೋಟಲ್ ಅಷ್ಟೇ ಕೊಟ್ಟಿರ್ತಾರೆ. Category wise S C S T ಇಷ್ಟ ಅದಾವು ಇಷ್ಟ ಅದಾವು ಅಂತ ಏನು ಕೊಟ್ಟಿರುವುದಿಲ್ಲ. ಟೋಟಲಾಗಿ ಪೋಸ್ಟ್ಗಳ ಮೆನ್ಷನ್ ಮಾಡಿರ್ತಾರೆ. ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಮತ್ತು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಕ್ವಾಲಿಫಿಕೇಷನ್ ನೋಡ್ಬೋದು. ಇದಕ್ಕೂ ಕೂಡ ಮೂರು ವರ್ಷ ನೀವು ಡಿಪ್ಲೊಮಾದಲ್ಲಿ ಕೆಮಿಕಲ್ ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿರ್ಬೇಕು. ಮತ್ತು ಲಾಸ್ಟಾಗಿ ಐದನೇ ಪೋಸ್ಟ್ ನೋಡ್ಬೋದು ಇಲ್ಲಿ ಜೂನಿಯರ್ ಎಕ್ಸಿಕ್ಯೂಟಿವ್, ಅದ್ರೊಳಗೆ ಫೈರ್ ಆ್ಯಂಡ್ ಸೇಫ್ಟಿನಲ್ಲಿ ಟೋಟಲಾಗಿ ಇಪ್ಪತ್ತೆಂಟು ಪೋಸ್ಟ್ಗಳು ಖಾಲಿ ಇರ್ತವೆ.
ಮ್ಯಾಕ್ಸಿಮಮ್ ಏಜ್ ನೋಡ್ಬೋದು ಇಲ್ಲಿ ಇಪ್ಪತ್ತೈದು ವರ್ಷ ಮ್ಯಾಕ್ಸಿಮಮ್ ಇರ್ತೈತಿ. ಇದಕ್ಕೆ ನೋಡ್ಬೋದು, ಅಪ್ಲಿಕೇಶನ್ ಹಾಕೋ ಕ್ವಾಲಿಫಿಕೇಷನ್ ನೋಡೋದಾದ್ರೆ any science graduate plus diploma in fire ಅಥವಾ ಸೇಫ್ಟಿ, ಈ ರೀತಿ ಕ್ವಾಲಿಫಿಕೇಷನ್ ಕೊಟ್ಟಿರ್ತಾರೆ. ಇದಕ್ಕೆ ಯಾವುದೇ ರೀತಿಯಾಗಿ ಎಕ್ಸ್ಪೀರಿಯನ್ಸ್ ಇರುವುದಿಲ್ಲ. ಮತ್ತು ಮತ್ತು ಇದಕ್ಕೆ ಸೆಲೆಕ್ಷನ್ ಪ್ರೊಸೆಸ್ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಒಂದನೇದ ಶಾರ್ಟ್ ಲಿಸ್ಟ್ ಇರ್ತೈತಿ. ಅದಾದಮೇಲೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಅಂದ್ರೆ C B T exam conduct ಮಾಡ್ತಾರೆ. ನೆಕ್ಸ್ಟ್ ನೋಡ್ಬೋದು ಇಲ್ಲಿ ಗ್ರೂಪ್ ಟೆಸ್ಟ್ ಇರ್ತೈತಿ. ಅದೇ ರೀತಿಯಾಗಿ ಗ್ರೂಪ್ ಡಿಸ್ಕಷನ್ ಮತ್ತು ಸ್ಕಿಲ್ ಟೆಸ್ಟ್ ಕೂಡ ಇರ್ತೈತಿ ಅದಕ್ಕೆ. ಮತ್ತು ಲಾಸ್ಟ್ ನೀವು ಪರ್ ಪರ್ಸ್ನಲ್ ಇಂಟರ್ವ್ಯೂ ಇರ್ತೈತಿ. ಮತ್ತು ಪ್ರೀ ಎಂಪ್ಲಾಯ್ಮೆಂಟ್ ಮೆಡಿಕಲ್ ಎಕ್ಸಾಮಿನೇಷನ್ ಅಂದರೆ ಮೆಡಿಕಲ್ ಕೂಡ ಇರ್ತೈತಿ ಅದಕ್ಕೆ. ಅದೇ ರೀತಿಯಾಗಿ ಫಿಸಿಕಲ್ ಫಿಟ್ನೆಸ್ ಎಫಿಷಿಯನ್ಸಿ ಅಂದರೆ ಪಿ ಇ ಟಿ ಮತ್ತು ಪಿ ಎಸ್ ಟಿ ಎರಡೂ ಕೂಡ ಇರ್ತೈತಿ ಅದಕ್ಕೆ. ಈ ರೀತಿಯಾಗಿ ಇದಕ್ಕೆ ಸೆಲೆಕ್ಷನ್ ಪ್ರೊಸೆಸ್ ಇರ್ತೈತಿ. ಮತ್ತು ಸಿಲೆಬಸ್ ನೋಡ್ಬೋದು ಇಲ್ಲಿ ಜನರಲ್ ಲ್ಯಾಂಗ್ವೇಜ್ ಮತ್ತು ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಮತ್ತು ಅದೇ ರೀತಿಯಾಗಿ ರೀಸನಿಂಗ್, ಈ ರೀತಿಯಾಗಿ ಇದಕ್ಕೆ ಸಿಲೆಬಸ್ ಇರ್ತೈತಿ ಸ್ನೇಹಿತರೆ. ಮತ್ತು ಇದರ ಅಪ್ಲೈ ಲಿಂಕ್ Telegram ಗ್ರೂಪ್ನಲ್ಲಿ ಹಾಕಿರ್ತ ನೋಡ್ರಿ. ನಿಮ್ದು ಏನಾರು ಕ್ವಾಲಿಫಿಕೇಷನ್ ಆಗಿತ್ತಂದ್ರೆ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲಿ ನೋಡ್ಬೋದು, ಇದರ ಅಫಿಷಿಯಲ್ ವೆಬ್ಸೈಟ್ ಆಗಿರ್ತೈತಿ. ಈ ವೆಬ್ಸೈಟನ್ನು ಉಪಯೋಗ ಮಾಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಇಲ್ಲಿ ನೋಡ್ಬೋದು, ಇಪ್ಪತ್ತೊಂದು ಮೇ ಎರಡು ಸಾವಿರದ ಇಪ್ಪತ್ತೈದು ಇದು ಲಾಸ್ಟ್ ಡೇಟ್ ಇರ್ತೈತಿ. ಇಷ್ಟರೊಳಗೆ ನೀವು ಇದಕ್ಕೆ ಅರ್ಜಿ ಹಾಕ್ಬೋದು. ಮತ್ತು ಲಾಸ್ಟ್ ಡೇಟ್ದಾಗ ನೀವು ಅಪ್ಲಿಕೇಶನ್ ಹಾಕೊಳಕ್ಕೆ ಹೋದ್ರೆ ಅಂದ್ರೆ ಅಪ್ಲಿಕೇಶನ್ ತೊಗೊಳಂಗಿಲ್ಲ, ಸರ್ವರ್ ಬಿಸಿ ಬರ್ತೈತಿ. ಮತ್ತು ಸ್ನೇಹಿತರೆ, ಇದಕ್ಕೆ ಏಜ್ ರಿಲ್ಯಾಕ್ಸೇಷನ್ ಕೂಡ ಇರ್ತೈತಿ. ಇಲ್ಲಿ ನೋಡ್ಬೋದು, ಎಸ್ ಸಿ ಎಸ್ ಟಿದವ್ರಿಗೆ ಐದು ವರ್ಷ ವಯಸ್ಸಿನ ಸಡಲಿಕೆಯನ್ನು ಕೊಟ್ಟಿರ್ತಾರೆ. ಮತ್ತು ಒ ಬಿ ಸಿದವ್ರಿಗೆ ಮೂರು ವರ್ಷ ವಯಸ್ಸಿನ ಸಡಲಿಕೆ ಇರ್ತೈತಿ. ಆಗಲೇ ತಿಳಿಸ್ಕೊಟ್ಟಂತೆ ಇಲ್ಲಿ ನೋಡ್ಬೋದು, ಕೆಟಗರಿ ವೈಸ್ ಪೋಸ್ಟ್ಗಳನ್ನು ಕೊಟ್ಟಿರ್ತಾರೆ. ಅಲ್ಲಿ ಆಗಲೇ ತಿಳಿಸ್ಕೊಟ್ಟಂತೆ ಕೆಟಗರಿ ವೈಸ್ ಪೋಸ್ಟ್ಗಳು ಇಲ್ಲ ಅಂತ ಹೇಳೀನಿ. ಇಲ್ಲಿ ನೋಡ್ಬೋದು, ಪೂರಾ ಲಾಸ್ಟ್ ಕೊಟ್ಟಿರ್ತಾರೆ ಕೆಟಗರಿ ವೈಸ್ ಪೋಸ್ಟ್ಗಳು ಎಷ್ಟೆಷ್ಟು ಅದಾವ ಅಂತ. ಇಲ್ಲಿ ನೋಡ್ಬೋದು, ಟೋಟಲಾಗಿ ಒಂದು ನೂರ ಮೂರು ಪೋಸ್ಟ್ಗಳು ಇರ್ತವೆ. ಎಸ್ ಸಿಯಲ್ಲಿ ಹದಿನೈದು ಪೋಸ್ಟ್ಗಳು ಖಾಲಿ ಇರ್ತಾವೆ ಮತ್ತು ಎಸ್ ಟಿಯಲ್ಲಿ ಏಳು ಪೋಸ್ಟ್ಗಳು ಖಾಲಿ ಇರ್ತವೆ. ಮತ್ತು ಒ ಬಿ ಸಿಯಲ್ಲಿ ಇಪ್ಪತ್ತೇಳು ಪೋಸ್ಟ್ಗಳು ಖಾಲಿ ಇರ್ತಾವೆ. ಮತ್ತು ಇ ಡಬ್ಲ್ಯೂ ಎಸ್ನಲ್ಲಿ ಹತ್ತು ಪೋಸ್ಟ್ಗಳು, you are ಅಲ್ಲಿ ನಲವತ್ನಾಲ್ಕು ಪೋಸ್ಟ್ಗಳು. ಈ ರೀತಿಯಾಗಿ ಟೋಟಲಾಗಿ ಒಂದು ನೂರ ಮೂರು ಪೋಸ್ಟ್ಗಳಿಗೆ ಅರ್ಜಿ ಕರೆದಿರ್ತಾರೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಮಂತ್ಲಿ ನಿಮ್ಗೆ ಆಗಲೇ ತಿಳಿಸಿಕೊಂಡಂತೆ ಸೇಮ್ ಎಲ್ಲ ಐದು ಪೋಸ್ಟ್ಗಳು ಕೂಡ ಸೇಮ್ ಸ್ಯಾಲ್ರಿ ಇರ್ತೈತಿ. ಮಂತ್ಲಿ ನಿಮ್ಗೆ ಮೂವತ್ತು ಸಾವಿರ ರೂಪಾಯಿದಿಂದ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿವರೆಗೂ ಮಂತ್ಲಿ ಸ್ಯಾಲ್ರಿ ಇರ್ತೈತಿ.